ಮದುವೆ ಮಾಡ್ತಕ್ಕಂಥದ್ದು ಅದು ಸಿರಾಜ್ ಶೇಖ್ ಅವರು ಅವ್ರ ಮಕ್ಕಳ ಮದುವೆ ಅವ್ರ ಮಗನ ಮದುವೆ ಮಾಡುವಾಗ ಜೊತಿನಲ್ಲೇ ಇಪ್ಪತ್ಮೂರು ಮದುವೆಗಳನ್ನು ಮಾಡಿದ್ದಾರೆ ಎಲ್ರೂ ಬಡವರು ಭಾರಿ ಕಷ್ಟ ಮದುವೆ ಮಾಡ್ಕೊಳ್ಳೋದು ಭಾರಿ ಕಷ್ಟ ಕೆಲಸ ಬಹಳ ಜನ ನಮ್ಮಲ್ಲಿ ಅದಕ್ಕೆ ಒಂದು ಗಾದೆ ಇದೆ ಮದುವೆ ಮಾಡಿ ನೋಡು ಮನೆ ಕಟ್ಟಿ ನೋಡು ಅಂತ ಒಂದು ಗಾದೆ ಇದೆ ದುಡ್ಡಿಟ್ಕಂಡಿರಲ್ಲ ದುಡ್ಡಿಟ್ಕಂಡು ಮದುವೆ ಮಾಡಕ್ ಆಗೋದಿಲ್ಲ ಬಡವರಿಗೆ ಸಾಲ ಮಾಡ್ಲೇಬೇಕಾಗ್ತದೆ ಆ ಸಾಲ ಆ ಸಾಲ್ಗಾರ್ ಆಗ್ಬಿಡ್ತಾರೆ ಅವರು ಬಹಳ ದಿನ ಸಾಲ್ಗಾರ್ ಆಗ್ಬಿಡ್ತಾರೆ ಆ ಸಾಲ ತೀರ್ಸಕ್ ಸಾಧ್ಯನೇ ಆಗೋದಿಲ್ಲ ಅದಕ್ಕೋಸ್ಕರ ಇನ್ನ ಆಸ್ತಿ ಮನೆ ಮಠ ಒಡವೆಗಳು ನಿರ್ಮಾಣ ಅದಕ್ಕೆ ನಾನು ಏನ್ ಹೇಳುದು ಅಂತಂದ್ರೆ ಎಲ್ಲ ಬಡವರು ಮದುವೆ ಆಗ್ಲೇಬೇಕು ಆಗಿ ಮದುವೆ ಆಗ್ಬೇಡಿ ಅಂತ ನಾನು ಹೇಳೋದು ಮದುವೆ ಆಗ್ಲೇಬೇಕು ಆದರೆ ಸರಳವಾಗಿ ಮದುವೆ ಆಗ್ತಕ್ಕಂಥದನ್ನ ನೀವು ಮಾಡ್ಕೋಬೇಕು ಸರಳ ಮದುವೆಗಳನ್ನ ಮಾಡ್ಕೋಬೇಕು ಇನ್ನೊಂದ್ ಕಾಲ ಇದೆ ಅಂತ ಪಕ್ಕದ ಮನೆಯವಳು ಓಲೆ ಹಾಕಕ್ಕೆ ಅಂತ ಹೇಳಂದ್ರೆ ನಾನು ಕಿವಿ ಕಿಡಳಕ್ಕೆ ಆಗಲ್ಲ ಓಲೆ ಹಾಕಲಕ್ಕೆ ಅಂದ್ರೆ ಯಾವಾಗ ಆಗುತ್ತೆ ಓಲೆ ಹಾಕಲಕ್ಕೆ ಆಗಲಿಲ್ಲ ಅಂದ್ರೆ ಬರೀ ಕಾಲನಲ್ಲಿ ಬರೀ ಕಿವಿದಲ್ಲಾದರೂ ಇರಬೇಕು ಇಂತದ್ದು ಹೆಣ್ಣು ತನ್ನಕನಿ ಹೆಣ್ಣು ತಾ ಬೇಡ ಅಂತ ಹೇಳಿದ್ರೆ ಹೆಣ್ಣು ಹಾಕಬೇಕು ಅದೇ ಜನಿ ಕಿವಿ ಕಿಡಳಕ್ಕೆ ಅಂತ ಕಿವಿ ಕಿತ್ಕೊಳ್ಳಲ್ಲ ಕಿವಿ ನಾವೆಲ್ಲ ನಾವೆಲ್ಲ ಮನುಷ್ಯರಾಗಿ ಬದುಕಬೇಕಲ್ಲ ನಾವೆಲ್ಲ ಮನುಷ್ಯರಾಗಿ ಬದುಕ ಸಮಾಜದಲ್ಲಿ ಬದಲಾವಣೆ ಆಗ್ಬೇಕಲ್ಲ ಬಡವರಾಗಿರೋ ಬಡವರಾಗೇ ಇರ್ಬೇಕ ಬಡವರಾಗಿ ಹುಟ್ಟಿದವರು ಬಡವರಾಗೇ ಸಾಯ್ಬೇಕ ಅವರು ಕೂಡ ಶ್ರೀಮಂತರಾಗಲಿಕ್ಕೆ ಅವಕಾಶಗಳು ಒಂದ್ ಜಾತಿನ ಹುಟ್ಟಿದ್ರೆ ಆ ಜಾತಿನಲ್ಲಿ ಸಾಯ್ಬೇಕ ಈಗ ಸ್ವಾಮೀಜಿಗಳೆಲ್ಲ ಇದಾರೆ ಅವರು ಧರ್ಮ ಬೋಧನೆ ಮಾಡ್ತಾರೆ ಹೇಗೆ ಮಾರ್ಗದರ್ಶನ ಬದುಕಿ ಬದುಕಬೇಕಾದ್ರೆ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಮಾರ್ಗದರ್ಶನ ಮಾಡ್ತಾರೆ ಈಗ ನಾವು ಯಾವುದೋ ಆಕಸ್ಮಿಕವಾಗಿ ಜಾತಿ ವ್ಯವಸ್ಥೆ ಇರೋದ್ರಿಂದ ಯಾವುದೋ ಧರ್ಮದಲ್ಲಿ ಯಾವುದೋ ಜಾತಿನಲ್ಲಿ ಹುಟ್ಟತಿವಿ ಈಗ ಇವರು ಮುಸ್ಲಿಂ ಜಾತಿನಲ್ಲಿ ಹುಟ್ಟಿದಾರೆ ಮುಸ್ಲಿಂ ಜಾತಿನಲ್ಲಿ ಹುಟ್ಟಿದ ನಾನು ಹಿಂದೂ ಜಾತಿ ಮೇಲೆ ಹುಟ್ಟಿದ್ದೀನಿ ನಾನು ಹಿಂದೂ ಆಗಿ ಸಾಯ್ಬೇಕು ಮುಸ್ಲಮ್ ಆಗಿ ಸಾಯ್ಬೇಕು ಅಂತ ಏನಿಲ್ಲ ಅಥವಾ ಮುಸ್ಲಮಾನ್ ಆಗೆ ಇರ್ಬೇಕು ಜೀವನ ಮಾಡ್ಬೇಕು ಅಂತ ಏನಿಲ್ಲ ಹಿಂದೂ ಆಗಿ ಜೀವನ ಮಾಡ್ಬೇಕು ಅಂತ ಏನಿಲ್ಲ ಸೆಕ್ಯುಲರಿಸಂ ನಾವು ಅದಕ್ಕೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥದ್ದು ಸೆಕ್ಯುಲರ್ ಆಗಿರ್ಬೇಕು ಈ ರಾಷ್ಟ್ರ ಸೆಕ್ಯುಲರ್ ಸ್ಟೇಟ್ ಆಗಬೇಕು ಅಂತ ಹೇಳಿದ್ದಾರೆ ಸ್ಟೇಟ್ ಆಗಬೇಕು ಅಂತ ಹೇಳಿದ್ದಾರೆ ಜಾತಿ ಹೋಗ್ಬೇಕು ಬಸವಣ್ಣ ಏನ್ ಹೇಳಿದ್ರು ಸ್ವಾಮೀಜಿ ಜಾತಿ ಹೋಗ್ಬೇಕು ಇವನಾರವಾ ಇವನಾರವಾ ಇವನಾರವ ಏನ್ ಎನಿಸದಿದೆಯವ ಇವ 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 ನಮ್ಮವಾನ್ಯ ಅಲ್ವಾ ನಾವೆಲ್ಲ ಬಸವಣ್ಣವರನ್ನ ಗೌರವಿಸ್ತೀವಿ ಬಸವಣ್ಣವರು ಹೇಳದಂತ ವಿಚಾರಗಳನ್ನ ಪಾಲನೆ ಪ್ರಯತ್ನವನ್ನು ಮಾಡ್ತೀವಿ ಅಂತಂದ್ರೆ ಜಾತಿಯನ್ನ ಬಿಡಬೇಕು ಎಲ್ಲರೂ ಕೂಡ ಜಾತಿ ಬಿಡ್ಬೇಕು ಜಾತಿ ಬಿಡದೆ ಹೋದ್ರೆ ಹೆಂಗೆ ಜಾತಿ ಹೋಗ್ತದೆ ಜಾತಿ ಬಿಡ್ಬೇಕಲ್ಲಪ್ಪ ಜಾತಿ ಬಿಡ್ದೇನೆ ಹೆಂಗೆ ಹೋಗ್ ಅದಕ್ಕೆ ಬಸವಣ್ಣವರು ಬಹಳ ಸುಲಭವಾಗಿ ಜನರಿಗೆ ಅರ್ಥ ಆಗ್ತಕ್ಕಂಥ ಭಾಷೆಯಲ್ಲಿ ಜನರ ಭಾಷೆಯಲ್ಲಿ ಧರ್ಮವನ್ನು ಬೋಧನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಜನರಿಗೆ ಧಾರ್ಮಿಕ ವಿಚಾರಗಳನ್ನ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ ಜನರಿಗೆ ಸಾಮಾಜಿಕ ವಿಚಾರಗಳನ್ನ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅದಕ್ಕೆ ನಮ್ಮ ಸರ್ಕಾರ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಮಾಡಿರ್ತಕ್ಕಂಥ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಮಾಡಿದೀವಿ ಕಾರಣ ಯಾಕಪ್ಪ ಅಂತಂದ್ರೆ ಬಸವಣ್ಣನವರು ಅಂಬೇಡ್ಕರ್ ಗಾಂಧೀಜಿ ಸಮಾಜದಲ್ಲಿ ಎಲ್ಲರೂ ಕೂಡ ಮುಖ್ಯವಾಗಿ ಬರಬೇಕು ಸಮಾಜದಲ್ಲಿ ಏ ಊಟ ಮಾಡೋದೇ ಕೆಲಸ ಟೀಸರ್ಟ್ ಊಟ ಕೊಟ್ಬಿಟ್ಟಿ ಅವರಿಗೆ ಸಿ ನಾವು ಬಹಳ ಗಂಭೀರವಾಗಿ ಮಾತಾಡ್ತಾ ಇರುವಾಗ ಎದ್ದು ಅಂತಂದ್ರೆ ಅವರಿಗೆ ಸಮ ಸಮಾಜ ಆಗೋದು ಇಷ್ಟ ಇಲ್ಲ ನಾವೆಲ್ಲ ಮನುಷ್ಯರಾಗಿ ಬದುಕ್ತಕ್ಕಂಥದ್ದು ಇಷ್ಟ ಇಲ್ಲ ಮನುಷ್ಯಕ್ಬೇಕಲ್ಲ ಅದಕ್ಕೆ ಕುವೆಂಪು ಏನ್ ಹೇಳಿದ್ದಾರೆ ಅಂತಂದ್ರೆ ಹುಟ್ಟುವಾಗ ವಿಷಮಾನವರಾಗಿ ಹುಟ್ಟವೆ ಎಲ್ಲ ಸಾಯುವಾಗ ಅಲ್ಪಮಾನವರಾಗ್ಬಿಡ್ತಾರೆ ವಿಷಮಾನವರಾಗಿ ಇರ್ಬೇಕಲ್ಲ ಹುಟ್ಟುವಾಗ ವಿಷಮಾನವರ ಹುಟ್ಟಿ ಸಾಯುವಾಗ ಅಲ್ಪಮಾನವಟ್ರೆ ಯಾಕೆ ಅಲ್ಪಮಾನವರಾಗ್ತಿವಿ ಅಂತಂದ್ರೆ ಕಾರಣ ನಮ್ಮ ಜಾತಿ ವ್ಯವಸ್ಥೆ ನಮ್ಮ ವ್ಯವಸ್ಥೆ ಜೊತೆ ರಾಜಿ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡೋದ್ರಿಂದ ನಾವು ವಿಶ್ವಮಾನವರಾಗಲಿಕ್ಕೆ ಸಾಧ್ಯ ಇಲ್ಲ ಆಗ್ತೀವೋ ಬಿಡ್ತೀವೋ ಆದರೆ ವಿಶ್ವಮಾನವ ಆಗ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಕ್ಕಂಥದ್ದೇ ನಾವು ಮನುಷ್ಯತ್ವಕ್ಕೆ ಸಮಾಜಕ್ಕೆ ಕೊಡ್ತಕ್ಕಂಥ ಕೊಡುಗೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇವೆ ಇದು ಅಂತರ್ಜಾತಿ ಮದುವೆ ಬಸವಣ್ಣವ್ರ ಕಾಲದಲ್ಲಿ ಆಗಿತ್ತು ದಲಿತರ ಹುಡುಗ ಮದುವೆ ಅರಸ ಮದುವಾರಸ ಮಧುವರೆಸ ಬ್ರಾಹ್ಮಣ ಅರಳಯ್ಯ ದಲಿತ ಅವ್ರ ಮಕ್ಕಳು ಮದುವೆ ಆಯ್ತು ಯಾಕೆ ಮಾಡಿಸ್ತರು ಅಂತಂದ್ರೆ ಜಾತಿ ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವ್ ಯಾರು ಕೂಡ ಇಂತಿಂತ ಜಾತಿಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ವ ನಾ ಕುರ್ ಜಾತಿ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ ಜಮೀರ್ ಅಹಮದ್ ಮುಸ್ಲಿಂ ಜಾತಿನಲ್ಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ನ ಜಾತಿ ವ್ಯವಸ್ಥೆ ಇದೆ ಧರ್ಮಗಳಿದ್ದಾವೆ ಅದಕ್ಕೋಸ್ಕರ ಹುಟ್ಟಿದೀವಪ್ಪ ಅದಂತೇಳಿ ಇನ್ನೊಂದು ಧರ್ಮದವರನ್ನ ದ್ವೇಷಿಸ್ತಕ್ಕಂಥ ಕೆಲಸ ಮಾಡಬಾರ್ದು ಇನ್ನೊಂದು ಜಾತಿಯವರನ್ನ ದ್ವೇಷಿಸತಕ್ಕಂತ ಕೆಲಸವನ್ನು ಮಾಡಬಾರ್ದು ಪರಸ್ಪರ ಪ್ರೀತಿಸಬೇಕು ಇವತ್ತು ದ್ವೇಷ ಇರಬಾರದು ನಮ್ಮ ಜಾತಿ ವ್ಯವಸ್ಥೆ ಹೆಂಗಿದೆ ಅಂತಂದ್ರೆ ಚಲನೆ ಇಲ್ಲದೆ ಜಾತಿ ವ್ಯವಸ್ಥೆ ಚಲನೆ ರಹಿತವಾದಂತ ಜಾತಿ ವ್ಯವಸ್ಥೆ ಚಲನೆ ಸಿಕ್ಬೇಕಾದ್ರೆ ಆರ್ಥಿಕ ಸಾಮಾಜಿಕ ಶಕ್ತಿ ಸಿಕ್ಬೇಕು ಆರ್ಥಿಕ ಸಾಮಾಜಿಕ ಸ್ವಾವಲಂಬನೆ ಇಲ್ಲೇ ಹೋದ್ರೆ ವೇಗವಾಗಿ ಚಲನೆಯ ಬರಲಿಕ್ಕೆ ಸಾಧ್ಯ ಆಗಲ್ಲ ಜಾತಿ ವ್ಯವಸ್ಥೆಗೆ ಭಾರತೀಯ ಜಾತಿ ವ್ಯವಸ್ಥೆ ಇದೆಯಲ್ಲ ನಮ್ಮ ಜಾತಿ ವ್ಯವಸ್ಥೆಗೆ ಚಲನೆ ಇಲ್ಲ ಚಲನೆ ಇಲ್ಲ ಇರೋದ್ರಿಂದ ಈ ತರ ಆಗಿದ್ದೀವಿ ಇಷ್ಟು ವರ್ಷಗಳಾದ್ರೂ ಕೂಡ ಜಾತಿ ಹೋಗಿಲ್ಲ ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಬಸವಣ್ಣವ್ರು ಮಾಡಿದ್ಯಾ ಗಟ್ಟಿಯಾಗಿದ್ದೀವಿ ನಾವು ಗಟ್ಟಿ ಮಾಡ್ತಾ ಇರ್ತೀವಿ ಅಂತರ್ಜಾತಿ ಮದುವೆಗಳು ಈಗ ಬಹಳ ಸಂತೋಷ ಏನಪ್ಪಾ ಅಂತಂದ್ರೆ ಶಿರಾಜ್ ಶೇಖ್ ಅವರು ಒಬ್ಬ ಅಂಗವಿಕಲೆ ಕಣ್ಣು ಇಲ್ಲೇ ಇರತಕ್ಕ ಮಹಿಳೆಗೆ ಮದುವೆ ಮಾಡಿ ಅವರಿಗೆ ಜೀವನವನ್ನ ಕಟ್ಕೊಂಡಿರ್ ಕಟ್ಕೊಟ್ಟಿರ್ತಕ್ಕಂಥ ಇದೆಯಲ್ಲ ಅದು ಬಹಳ ನಾನು ಮದುವೆ ಆಗ್ತಕ್ಕಂತ ವ್ಯಕ್ತಿ ಇದೆಯಲ್ಲ ಅವರಿಗೆ ಹೇಳಲಿಕ್ಕೆ ಮತ್ತೆ ಯಾವ ಕಾರಣಕ್ಕೂ ಕೂಡ ಕೆಟ್ಟಾಗಿ ಅವರು ನಡ್ಕೊಳ್ಬಾರದು ಯಾರು ಮದುವೆ ಆಗಿದ್ದಾರೆ ಅವ್ರ ಹೆಸರೇನು ಏನಪ್ಪಾ ನಿನ್ನ ಹೆಸರೇನೆಯ